ಎಷ್ಟು ಅತ್ಯಾಚಾರಗಳು ನಡೆದು ನಮ್ಮ ದೇಶದಲ್ಲಿ, ರಾಜ್ಯದಲ್ಲಿ. ಅವ್ರ ಬಗ್ಗೆ ನೀವು news ಮಾಡಿದ್ರ? ಇಲ್ಲ. ಇವ್ರಿಗೆ ಬೇಕಾಗಿರೋದು TRP. ಜನರಿಗೆ ಬೇಕಾಗಿಲ್ಲ ರೀ TRP. ಜನರಿಗೆ ಬೇಕಾಗಿರೋದು ಅಭಿವೃದ್ಧಿ. ಕೆಲವೊಂದು ಇರ್ತಾವೆ ಕಿಡಿಗೇಡಿಗಳು ಅಷ್ಟೇ, ಅವಕ್ಕೆ ಬೇಕಾಗಿರಲ್ಲ. ಅವ್ರು ಹೆಂಗೆ ಗೊತ್ತಾ, ನಾವೆಷ್ಟು ಉದ್ಧಾರ ಆದರೆ ಸಾಕು ಅನ್ನೋಂಥ ಜನ ಬಂದಿದ್ದಾರೆ ಇಲ್ಲಿ. ಎಲ್ಲರ ಮೈಂಡ್ ಸೆಟ್ಟಲ್ಲೂ ಆಲ್ಮೋಸ್ಟ್ ಇದನ್ನೇ ತುಂಬಿಕೊಂಡಿದ್ದಾರೆ. ಹಾಗಾಗಿ ಸ್ವಲ್ಪ ಅಭಿವೃದ್ಧಿ ಕೆಲಸಗಳು ಹಾಳಾಗಿ ಹೋಗ್ತಾ ಇದ್ದಾವೆ. ಅವ್ರಿಗೋಸ್ಕರನೇ ಹಾಳಾಗಿ ಹೋಗ್ತಾ ಇರೋದು. ಒಂದು ತಾಲೂಕಲ್ಲಿ ಕಂಟಿನ್ಯೂ ಆಗಿ ಒಬ್ಬನೇ MLA ಆಗಿರಬಾರದು. 5 ವರ್ಷಕ್ಕೊಮ್ಮೆ ಚೇಂಜ್ ಮಾಡಿ ನೀವು. ಏನಕ್ಕೆ ಅಭಿವೃದ್ಧಿ ಆಗಲ್ಲ ನೋಡೋವಂತೆ. ಏನಕ್ಕಾಗಲ್ಲ ರೀ ಅಭಿವೃದ್ಧಿ ಆಗುತ್ತಲ್ವ? ಒಬ್ಬ PDO ಮನಸ್ಸು ಮಾಡಿದ್ರೆ ರೋಡು, ಚರಂಡಿ, ನೀರು, ನೀರಿನ ವ್ಯವಸ್ಥೆ ಏನೆಲ್ಲ ಇದೆ, ಶಾಲಾ ಕಾಲೇಜ್ ಇವೆಲ್ಲ ವ್ಯವಸ್ಥೆಗಳು ಮಾಡ್ಬೋದು ಅನ್ನೋ ಒಂದು ಹಳ್ಳೀಲಿ. ಪಂಚಾಯತಿ ಸದಸ್ಯ ಯಾವನ್ ಇರ್ತಾನಲ್ಲ, ಒಂದು.